ಗಣರಾಜ್ಯೋತ್ಸವದ ಅಂಗವಾಗಿ ಬೆಂಗಳೂರಿನ ಲಾಲ್ಬಾಗ್ನಲ್ಲಿ ಇದೇ ಇಪ್ಪತ್ತೇಳರವರೆಗೆ ನಡೆಯಲಿರುವ ಇನ್ನೂರ ಹದಿನೇಳನೇ ಫಲಪುಷ್ಪ ಪ್ರದರ್ಶನಕ್ಕೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಇಂದು ಚಾಲನೆ ನೀಡಿದರು. ಈ ವೇಳೆ ಸಚಿವರಾದ ರಾಮಲಿಂಗಾರೆಡ್ಡಿ, ಜಮೀರ್ ಅಹ್ಮದ್ ಖಾನ್, ಶಾಸಕ ಉದಯ್ ಗರುಡಾಚಾರ್, ವಾಲ್ಮೀಕಿ ಗುರುಪೀಠದ ಸ್ವಾಮೀಜಿ ಮತ್ತಿತರರು ಉಪಸ್ಥಿತರಿದ್ದರು. ರಾಜ್ಯ ಸರ್ಕಾರ ತೋಟಗಾರಿಕೆ ಇಲಾಖೆ ಸಹಯೋಗದಲ್ಲಿ ಈ ಫಲಪುಷ್ಪ ಪ್ರದರ್ಶನ ನಡೆಯುತ್ತಿದ್ದು, ಈ ಬಾರಿ ಮಹರ್ಷಿ ವಾಲ್ಮೀಕಿ ರಾಮಾಯಣ ಪುಷ್ಪಗಳಲ್ಲಿ ಅನಾವರಣಗೊಂಡಿದೆ. ಫಲಪುಷ್ಪ ಪ್ರದರ್ಶನದಲ್ಲಿ ಇಕೆಬಾನ, ಜಾನೂರು, ಥಾಯ್ ಆರ್ಟ್ ಸೇರಿದಂತೆ ಹಲವು ಕಲಾ ಪ್ರದರ್ಶನಗಳು ಜನರನ್ನು ಆಕರ್ಷಿಸುತ್ತಿದ್ದು, ಮೊದಲ ದಿನವೇ ಫಲಪುಷ್ಪ ಪ್ರದರ್ಶನ ವೀಕ್ಷಣೆ ಹೆಚ್ಚಿನ ಜನ ಆಗಮಿಸಿದ್ದರು.
ಇರುವಂತ ಈ
ದೂರದರ್ಶನದೊಂದಿಗೆ ರೂಪಾ, ಇನ್ನೂರ ಹದಿನೇಳನೇ ಫಲಪುಷ್ಪ ಪ್ರದರ್ಶನದಲ್ಲಿ ಮಹರ್ಷಿ ವಾಲ್ಮೀಕಿ ಅವರ ಕುರಿತು ಮಾಹಿತಿ ದೊರೆತಿದೆ ಎಂದರು.
ರಿಯಾಲಿಟಿ ನ್ಯಾಚುರಲ್ ಆಗಿ ಇವತ್ತು ಮಾಡಿರೋದಕ್ಕಾಗಿ ತುಂಬಾ ಚೆನ್ನಾಗಿದೆ. ಮತ್ತೆ ಪ್ರತಿಯೊಂದನ್ನು ಅದ್ರ ಬಗ್ಗೆ ಕ್ಲೀನ್ ಆಗಿ ಎಕ್ಸ್ಪ್ಲನೇಷನ್ ಮಾಡಿದ್ದಾರೆ. ನಮ್ಗೇನ್ ಗೊತ್ತಿಲ್ಲದಂಥ ವಿಷಯಗಳು, ಆದಿಕವಿ ಮಹರ್ಷಿ ಇರ್ಬೋದು, ವಾಲ್ಮೀಕಿ ಮಹರ್ಷಿಗಳು, ನೇಪಾಳದಲ್ಲಿರುವಂಥ ಅವರ ಎಲ್ಲವನ್ನು ಕ್ಲೀನ್ ಆಗಿ ಎಕ್ಸ್ಪ್ಲೈನ್ ಮಾಡಿದ್ದಾರೆ.
ಸಂಗನಗೌಡ ಲಾಲ್ಬಾಗ್ ಫಲಪುಷ್ಪ ಪ್ರದರ್ಶನ ವೀಕ್ಷಿಸಲು ರಾಯಚೂರಿನಿಂದ ಆಗಮಿಸಿದ್ದು, ವಿವಿಧ ಕಲಾಕೃತಿಗಳು ಜನರನ್ನು ಆಕರ್ಷಿಸುತ್ತಿವೆ ಎಂದರು.
ಅಷ್ಟೇ ಅಂದವಾಗಿದೆ, ನೋಡಲಿಕ್ಕೆ ಭಾಳ ಚೆಂದಾಗಿದೆ. ಪ್ರತಿ ವರ್ಷ ಇಲ್ಲಿ ಎರಡು ಸಲ ಮಾಡ್ತಾರೆ. ಆ ಎರಡೂ ಸಲನೂ ಬಂದು ನೋಡ್ಬೇಕಂತ ನಮ್ಮೆಲ್ಲರಿಗೂ ಕೂಡ ಆಸೆ ಆಗ್ತಿದೆ.
ಗಿಲ್ಬರ್ಟ್ ಪ್ರತಿ ಬಾರಿ ಲಾಲ್ಬಾಗ್ನಲ್ಲಿ ಫಲಪುಷ್ಪ ಪ್ರದರ್ಶನ ವೀಕ್ಷಣೆಗೆ ಬರುತ್ತಿದ್ದು, ಈ ಬಾರಿಯ ಥೀಮ್ ವಿಶೇಷವಾಗಿದೆ ಎಂದರು.
ಮತ್ತು ರಿಪಬ್ಲಿಕ್ ಡೇ ಟೈಮಲ್ಲಿ ನಾನು ಬರ್ತೀನಿ. ಪ್ರತಿ ವರ್ಷ ಒಂದೊಂದೊಂದು ಥೀಮಲ್ಲಿ ಮಾಡ್ತಾರೆ. ಈ ಸತಿ ಎರಡು ಸಾವಿರದ ಈ ಸತಿ ಎರಡು ಸಾವಿರದ ಇಪ್ಪತ್ತೈದನೇ ಸಾಲಲ್ಲಿ ಇನ್ನೂರ ಹದಿನೇ ಹದಿನೇಳನೇ ಫಲಪುಷ್ಪ ಪ್ರದರ್ಶನ ಮಾಡಿದ್ದಾರೆ ನಮ್ಮ ಕರ್ನಾಟಕ ಸರ್ಕಾರ ಮತ್ತು ತೋಟಗಾರಿಕೆ ಇಲಾಖೆ ಕಡೆ.
ತೇಜಸ್ವಿನಿ ಮೊದಲ ಬಾರಿಗೆ ತಮ್ಮ ಯೋಗ ತಂಡದೊಂದಿಗೆ ಫಲಪುಷ್ಪ ಪ್ರದರ್ಶನ ವೀಕ್ಷಣೆಗೆ ಬಂದಿದ್ದು ಸಂತಸವಾಗಿದೆ ಎಂದರು.
ತುಂಬಾ ಚೆನ್ನಾಗಿದೆ. ಆಮೇಲೆ ಎಲ್ಲ ಯೋಗದಿಂದ ಫಸ್ಟ್ ಟೈಮ್ ಬರ್ತಾ ಇರೋದು, ಬಟ್ ಇಂಡಿವಿಜುವಲ್ ಆಗಿ ಬರ್ತಾ ಇದ್ವಿ. ಈ ಸರಿ ತುಂಬಾ ಖುಷಿ ಆಯ್ತು, ಎಲ್ಲರೂ ನೋಡಿದ್ವಿ. ಆಮೇಲೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವ್ರು ನೋಡಿ ತುಂಬಾ ಖುಷಿ ಆಯ್ತು.